DFO Srinivas ಅವರು 1987ರಲ್ಲಿ ಯಾವಾಗ ಚಿಕ್ಕಮಗಳೂರಿಗೆ DFO ಆಗಿ ಅವರು ಅಧಿಕಾರ ವಹಿಸ್ಕೋತಾರೆ, ಇಲ್ಲಿ ಕಾಡಲ್ಲಿ ಈ ಚಾಮರಾಜನಗರ ಜಿಲ್ಲೆ ಅಂದ್ರೆ MM ಹಿಲ್ಸ್ ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ಏನು 18,000 ಚದರ ಕಿಲೋಮೀಟರ್ ಫಾರೆಸ್ಟ್ ಇತ್ತು, ಇವನಿಗೆ ವೀರಪ್ಪನಿಗೆ ಫ್ರೀ ಆಗೋಯ್ತು. ಯಾಕೆಂದ್ರೆ ಇಲ್ಲಿದ್ದಾಗ DFO Srinivasan ತುಂಬಾ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು, ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ರು. ಇವಾಗ ಅಂತ ಆಫೀಸರೇ ಸಿಗದಾಗೋಯ್ತು. ಇದರಿಂದ ಏನಾಗೋಯ್ತು, ವೀರಪ್ಪನಿಗೆ ತುಂಬಾ ಸೈನ್ಯ ಕಟ್ಕೊಳ್ಳೋದು, ಅಡಿಷನಲ್ ಆಗಿ ಊರುಗಳಲ್ಲಿ ಇರ್ತಕ್ಕಂಥ ಜನನ ಕಟ್ಕೊಂಡು ಇದ್ದ. ಯಾವಾಗ ವೀರಪ್ಪನ್ ಎಸ್ಕೇಪ್ ಆದ ಇವೆಲ್ಲ ವಿಷಯ ಆಯ್ತೋ, ಇದ್ರ ಮೇಲೆ ಕಾಡಿನ ಮೇಲೆ ವೀರಪ್ಪನ ಬಗ್ಗೆ ಹಿಡೀಲಿಕ್ಕೋಸ್ಕರ ಬಂಧನ ಮಾಡಬೇಕು ಅಂತೇಳಿ 4 ಜನ ಆಫೀಸರ್ಸ್ ಬರ್ತಾರೆ ಹೊಗೇನಕಲ್ ಫಾಲ್ಸ್ಗೆ. ಬಂದಾಗ ಒಟ್ಟು ಅದರಲ್ಲಿ ಆ ಜೀಪಲ್ಲಿ 6 ಜನ ಇರ್ತಾರೆ, ಹೋಗ್ತಾ ಇರ್ತಾರೆ ಹೊಗೇನಕಲ್ ಫಾಲ್ಸ್. ಈಗೆಲ್ಲ ಡೈಲಿ ನಾವು ಏನು ಫಾರೆಸ್ಟಲ್ಲಿ ಹೋಗ್ತಾ ಇರ್ತೀವಿ ಆ ಥರ ನೋಡ್ಕೊಂಡು ಅವ್ರನ್ನ ಬಂಧನ ಮಾಡಬೇಕು ಅಂತೇಳಿ ಬೈನಾಕ್ಯುಲರ್ ಎಲ್ಲ ತಗೊಂಡು ಈಗೆಲ್ಲ ಹೋಗ್ತಾ ಇರ್ತಾರೆ. ಇದು ದಿನನಿತ್ಯ ನಡೀತಾ ಇರ್ತದೆ. ಒಂದು ದಿನ ಏನ್ ಮಾಡ್ತಾನೆ ವೀರಪ್ಪನ, ಇವ್ರ ಕಡೆ ಹೋಗೋದನ್ನ ಗಮನಿಸ್ತಾನೆ. ಹೊಗೇನಕಲ್ ಫಾಲ್ಸ್ ಕಡೆ ಹೋದಾಗ ಬರುವ ಅಷ್ಟೊತ್ತಿಗೆ ಎಲ್ಲ ಸ್ಟ್ರಂಚ್ ಮಾಡ್ಕೊಂಡು ಮೇಲ್ಗಡೆ ಎತ್ತರವಾದ ಪ್ರದೇಶದಲ್ಲಿ, ಆ ಗೋಪಿನಾಥಮಿಂದ ಮೇಲ್ಗಡೆ ಅಂದ್ರೆ ಹೊಗೇನಕಲ್ ಫಾಲ್ಸ್ ಇಂದ ಗೋಪಿನಾಥಂ ಕಡೆ ಬರೋ ದಾರಿನಲ್ಲಿ ಎತ್ತರವಾದ ಪ್ರದೇಶದಲ್ಲಿ ಇವ್ರು ಇರ್ತಾರೆ. ಯಾರು ವೀರಪ್ಪನ್ ಗ್ಯಾಂಗು. ಯಾವಾಗ ಜೀಪ್ ಬರ್ದ ಕಲ್ಲು ಅಡ್ಡ ಇಟ್ಟಿರ್ತಾನೆ. ಇಟ್ಟ ತಕ್ಷಣನೇ ಮೇಲ್ಗಡೆಯಿಂದ ಫೈರ್ ಮಾಡ್ಬಿಡ್ತಾರೆ. ಫೈರ್ ಮಾಡಿದಾಗ ಅಲ್ಲಿ 4 ಜನ ಆಫೀಸರ್ಸ್ ಅಂದ್ರೆ ಗುಂಡು ಬೀಳುತ್ತೆ ಫಸ್ಟ್. ಅದರಲ್ಲಿ 3 ಜನ ಸತ್ತೋಗ್ತಾರೆ. ಅದರಲ್ಲಿ ಸತ್ತೋಗೋರು ಯಾರು ಅಂದ್ರೆ ಜಗನ್ನಾಥ್, ಆಮೇಲೆ ಶಂಕರ್ ರಾವ್, ದಿನೇಶ್, ಇವರು ಸ್ಪಾಟ್ ಡೆಡ್. ಈ ರಾಮಲಿಂಗಮ್ಮನವರಿಗೆ ಗುಂಡು ಬಿದ್ದಿರುತ್ತೆ. ಗುಂಡು ಬಿದ್ದು ಸೀರಿಯಸ್ ಅಂದ್ರೆ ಎದ್ದೇಳಕ್ಕಾಗಲ್ಲ. ಅದರಲ್ಲಿ ಕೃಷ್ಣಾರಸ್ ಅಂತಿರ್ತಾರೆ, ಎಲ್ಲ ಸಬ್ ಇನ್ಸ್ಪೆಕ್ಟ್ರೆ ಕೃಷ್ಣಾರಸ್ ಇರ್ತಾರೆ. ಆ ಕೃಷ್ಣಾರಸ್ಗೂ ಗುಂಡು ಬೀಳುತ್ತೆ ಕೈಗೆ. ಆದ್ರೂ ಅವ್ರು ಏನ್ ಮಾಡ್ತಾರೆ, ಫೈರ್ ಮಾಡ್ತಾರೆ. ಫೈರ್ ಮಾಡಾಗ ಅವ್ರ ಕೈಗೆ ಯಾವಾಗ ಗುಂಡು ಬಿತ್ತು, ರೈಫಲ್ ಇದು ಪಿಸ್ತೂಲ್ ಕೆಳಗೆ ಬೀಳುತ್ತೆ. ನಂತರ ಚಂದ್ರಪ್ಪ ಅನ್ನೋನ್ಗೂ ಗುಂಡು ಬಿದ್ದಿರುತ್ತೆ. ನಂತರ ಇವ್ರು ಬಂದೇನ್ ಮಾಡ್ತಾನೆ, ಯಾವಾಗ ಚದುರಿ ಅವ್ರು ಹೊರಟೋದ್ರು, ಕೃಷ್ಣಾರಸ್ಸು ಚಂದ್ರಪ್ಪ ಇಬ್ಬರು ಸೇರ್ಕೊಂಡು ಡೆಡ್ ಬಾಡೀಸ್ನ ಜೀಪಲ್ಲಿ ಹಾಕಿ ಇವ್ರ 3 ಜನನ ಈ ರಾಮಲಿಂಗ ಉಸಿರಾಡ್ತಿರೋರ್ನ ತಗೊಂಡು ಗೋಪಿನಾಥಮಲ್ಲಿಟ್ಟು ತೆಪ್ಪದಲ್ಲಿ ಹೋಗಿ ಅಲ್ಲಿಂದ ಮೆಟ್ಟೂರು ಆಸ್ಪತ್ರೆಗೆ ಸೇರ್ಸಿರ್ತಾರೆ. ಮೆಟ್ಟೂರು ಆಸ್ಪತ್ರೆಯಲ್ಲಿ ಹೋಗೋ ಮಾರ್ಗ ಮಧ್ಯನಲ್ಲೇ ರಾಮಲಿಂಗು ಅಂತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಸತ್ತೋಗ್ತಾರೆ. ಅಲ್ಲಿ Jagannath, Dinesh and Shankar Rao spot dead ಆಗಿರ್ತಾರೆ. ಈಗಿರುವಾಗ ಏನಾಗ್ತದೆ, ಬೆಳಿಗ್ಗೆ ಅಂದ್ರೆ ಈ ವಿಷಯ ಎಲ್ಲ ಕಡೆ ಪಸರಿಸ್ತದೆ. ಈ ತರ ವೀರಪ್ಪನ ಇದು ಕಾರ್ಯಾಚರಣೆ ಅಂದ್ರೆ ವೀರಪ್ಪನ್ ಗ್ಯಾಂಗ್ನಿಂದ ಈ 4 ಜನ ಆಫೀಸರ್ಸ್ ಹುತಾತ್ಮರಾದ್ರು. ಇದು ದೊಡ್ಡ ಇಶ್ಯೂ ಆಗೋಗುತ್ತೆ. ಆಗೇನ್ ಮಾಡ್ತಾರೆ, ಕರ್ನಾಟಕ ಸರ್ಕಾರ ಇವ್ರಿಗೆ STF ಅಂತೇಳಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಅನೇಕ ಆಫೀಸರ್ಗಳನ್ನ MM ಹಿಲ್ಸ್ ಕಳಿಸ್ತಾರೆ. ಈ ವಿಷಯ ಇವ್ರಿಗೆ ಗೊತ್ತಾಗ್ತದೆ. ಯಾರಿಗೆ? DFO ಪತ್ರಿಕೆಯಲ್ಲೆಲ್ಲ ಬರುತ್ತಲ್ಲ, ಈ STF ಇರುವಾಗ ವಾಲಂಟ್ರಿ ಸರ್ಕಾರದಕ್ಕೆ ತಿಳಿಸಿ ಇವರು ವರ್ಗ ಆಗಿ ಪುನಃ ಗೋಪಿನಾಥಮ್ಗೆ ಬರ್ತಾರೆ. ಅಂದ್ರೆ ಚಾಮರಾಜನಗರ ಜಿಲ್ಲೆಗೆ ಬರ್ತಾರೆ. ಅಲ್ಲಿಂದ ವರ್ಗ ಆಗಿ ವೀರಪ್ಪನ ಬಿಟ್ಟಿದ್ದ ಕಳಚಿ ಹೋಗಿದ್ನಲ್ಲ, ಎಸ್ಕೇಪ್ ಆಗಿದ್ನಲ್ಲ, ಅದನ್ನ ಶೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರ ಪುನಃ ಇವನ್ ಬರ್ತಾನೆ ಕಾಡಿಗೆ. ಯಾರು? DFO Srinivas ಬಂದು ಗೋಪಿನಾಥಮಲ್ಲಿ ವಾಸ್ತವ ಮಾಡ್ತಾರೆ. ಅಲ್ಲಿ ಏನು ಅಂತ ಫೆಸಿಲಿಟಿ ಇರೋದಿಲ್ಲ, ಆದರೂ ಕೂಡ ಬಂದು ಗೋಪಿನಾಥಮ್ ಇವು ನೂರಲ್ವಾ ವೀರಪ್ಪಂದು, ಅದಕ್ಕಾಗಿ ಅಲ್ಲಿರ್ತಾರೆ. ಇದ್ದಾಗ ಏನಾಗ್ಬಿಡುತ್ತೆ, ಗೋಪಿನಾಥಮ್ ಊರಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಎಲ್ಲರ ಹತ್ರ ಇರುವಾಗ ಇವರ ದುರದೃಷ್ಟ ಅಂದ್ರೆ 30 ಜನದ ಮೇಲೆ ಕೇಸ್ ಹಾಕ್ತಾರೆ. ಯಾರು? ಪೊಲೀಸ್ನವ್ರು, ಯಾರು ಈ ಜಗನ್ನಾಥ್ ಇವರೆಲ್ಲ ಸತ್ತೋರಲ್ಲ, ಅದರಲ್ಲಿ 30 ಜನದ ಮೇಲೆ ಇನ್ಫಾರ್ಮೇಟರ್ ಮೇಲೆ ಯಾವಾಗ ಕೇಸ್ ಹಾಕ್ತಾರೋ ಅದರಲ್ಲಿ ಈತ ಯಾವಾಗ ಗಾಂಧಿ ತತ್ವವಾದಿ ಮತ್ತು ವಿನೋಬಾ ಭಾವೆ ಅವರ ಶಿಷ್ಯನ ರೀತಿ ಕೆಲಸ ಮಾಡ್ತಿರೋ ಸಮಾಜದಲ್ಲಿ, ಅಲ್ಲಿ ಸಮಾಜದಲ್ಲಿ ಎಲ್ಲರೂ ಈ ಶ್ರೀನಿವಾಸನ್ನ ನಂಬ್ತಾರೆ. DFO ಶ್ರೀನಿವಾಸನ್ನ. ಈ ವ್ಯಕ್ತಿನ ನಂಬಿದ್ರೆ ನಮಗೆ ಪ್ರಾಣ ಕುತ್ತಿಲ್ಲ, ಒಳ್ಳೆಯವರು ಅಂತ ಭಾವಿಸ್ತಾರೆ. ಇದಕ್ಕೆ ಕಾರಣನೂ ಇದೆ. ಯಾಕೆಂದ್ರೆ ಆ ಊರಲ್ಲಿ ಎಲ್ಲಿ ಹೋದ್ರೂ ಯಾರು ಮಾಹಿತಿ ಕೊಡದಂತ ಸ್ಥಿತಿ ಇರುತ್ತೆ. ಅಂತ ಟೈಮ್ನಲ್ಲಿ ಶ್ರೀನಿವಾಸ್ ಉಪಯೋಗಿಸಿದ್ದು ಅಸ್ತ್ರ ಅಂದ್ರೆ ಗಾಂಧಿ ತತ್ವವಾದ. ಆ ನಂತರ ಎಲ್ಲ ಜನಗಳ ಕಷ್ಟ ಇದ್ರೆ ಅವರಿಗೆ ಸ್ಪಂದಿಸ್ತಾರೆ. 40 ಮನೆಗಳು ಕಟ್ಟಿಸ್ಕೊಟ್ಟಿದ್ದಾರೆ ಬಡವರಿಗೆ. ಅಲ್ಲೊಂದು ದೇವಸ್ಥಾನ ಒಂದು ಚಿಕ್ಕದೊಂದು ಇದು ಕೂರಿಸಿದ್ರು, ಅದು ಹಳೆ ಕಾಲದ್ದು. ಆ ದೇವ್ರನ್ನ ಇವರು ದೇವಸ್ಥಾನ ಮಾರಿಯಮ್ಮ ಅಂತ ದೇವಸ್ಥಾನ ಕಟ್ಟಿಸ್ತಾರೆ. ಇವತ್ತು ಗೋಪಿನಾಥಮ್ಮಲ್ಲಿ ಕಟ್ಟಿಸಿದ ದೊಡ್ಡ ದೇವಸ್ಥಾನ ಅದು. ಆ ಮಾರಿಯಮ್ಮ ದೇವಸ್ಥಾನ ಕಟ್ಟುವಾಗ ಇವರೇ ಸ್ವತಃ ಚಡ್ಡಿ ಹಾಕೊಂಡು ಅಗಿತಾರೆ, ಅಂದ್ರೆ ಪಾಯ ಅಗಿತಾರೆ. ಅಗದು ಜನನ ಕರೆದು ಇವರೇ ಸ್ವಂತ ದುಡ್ಡಲ್ಲಿ ದೇವಸ್ಥಾನ ಮಾಡ್ತಾರೆ. ಈಗ ಮಾಡಿದಾಗ ಜನಗಳಿಗೆ ಏನಾಗ್ತದೆ, ಓ ಶ್ರೀನಿವಾಸನ್ ರೂಪದಲ್ಲಿ DFO ಬಂದಿದ್ದಾರೆ, DFO Srinivas ಅಲ್ವಾ, ಈತ ಏಡುಕೊಂಡಲವಾಡ ಅಂತ ತಿಳ್ಕೊಂಡು ಅವನಿಗೆ ಸಹಕಾರ ಮಾಡ್ತಾರೆ. ಈ ಒಂದು ಅಭಿಪ್ರಾಯದ ಮೇಲೆ ಯಾವಾಗ ಈ 30 ಜನದ ಮೇಲೆ ಕೇಸ್ ಆಯ್ತೋ ಅದರಲ್ಲಿ 5 ಜನ ಇವನ ಹತ್ರ ಬಂದು ಸರೆಂಡರ್ ಆಗ್ಬಿಡ್ತಾರೆ DFO Srinivas ಹತ್ರ. ಸರೆಂಡರ್ ಆದ್ಮೇಲೆ ಪೊಲೀಸ್ನವರಿಗೆ ಇಂಥ ಹತ್ರ ಸರೆಂಡರ್ ಆಗಿದೆ. ಸರೆಂಡರ್ ಆದ ನಂತರ ಇವನು DFO Srinivas ಅವ್ರಿಗೆ ಆಶ್ರಯ ನೀಡಿ ಒಂದು ದನದ ಕೊಟ್ಟಿಗೆ ಇರುತ್ತೆ, ಆ ಕೊಟ್ಟಿಗೆನಲ್ಲಿ ಇವ್ರು ಇಟ್ಟಿರ್ತಾನೆ. ಕೊನೆಗೆ ಪೊಲೀಸ್ಗೆ ಮಾಹಿತಿ ಸಿಗುತ್ತೆ. ಅವಾಗ ಹರಿಕೃಷ್ಣ SP ಇರ್ತಾರೆ, ಮಾಹಿತಿ ಸಿಗ್ತದೆ. ಸಿಕ್ಕಿದಾಗ ಇಂತಿಂತ ಹತ್ರ ಇದೆ ಅಂತೇಳಿ ಕೊನೆಗೆ ಹೋಗಿ KU Shetty ಅವರು ಇರ್ತಾರೆ ಇನ್ಚಾರ್ಜ್, ಯಾವುದಕ್ಕೆ STF ಮುಖ್ಯಸ್ಥ, ಅವ್ರಿಗೆ ಹೋಗಿ ವರದಿ ಕೊಡ್ತಾರೆ. ವರದಿ ಕೊಟ್ಟಾಗ ಇವರು KU Shetty ಅವರು ಆರ್ಮಿನಲ್ಲೆಲ್ಲ ಸರ್ವಿಸ್ ಮಾಡಿ ಬಂದಂಥವ್ರು. ಅವ್ರು ಹೇಳ್ತಾರೆ, ಅಲ್ಲಪ್ಪ ಯಾರ ಹತ್ರ ಹೋದ್ರು ಇಷ್ಟು 3-4 ವರ್ಷ ನೀವು ಒಂದು ಮಾಹಿತಿ ತಗೊಳಕ್ಕಾಗಿಲ್ಲ ಪೊಲೀಸ್ಗೆ, ಯಾರು ಹೇಳಿದ್ರು ಒಂದು ಮಾಹಿತಿ ಕೊಡಂಗಿಲ್ಲ, ನೀವೇ ಹೇಳ್ತಿದ್ರಿ, ಯಾರನ್ನ ಕೇಳಿದ್ರು ತೆರಿಯಾ ಸ್ವಾಮಿ ಅನ್ನೋರು. ಯಾರು? ವೀರಪ್ಪನ. ಯಾಕೆಂದ್ರೆ ಅವನು ಹೊಡೆದಿದ್ನಲ್ಲ, ಎಲ್ಲ ಜನ ಅವ್ನು ನೇತಾಕ್ಬಿಟ್ಟು ಅರ್ಜುನ ಅನ್ನೋವನ್ನ ಊರಲ್ಲೆಲ್ಲ ಹಾಕಿ ಕೈ ಕಾಲು ಕತ್ತರಿಸಿ ಎಲ್ಲ ಮಾಡಿದಾಗ ಜನ ನೋಡಿದ್ರಲ್ಲ, ಎದುರು ಬಿಟ್ಟಿದ್ರು. ಆ ಪಂಚಾಯತಿ ಕರೆದು ಕೊಂದಿದ್ದ. ಈಗೆಲ್ಲ ನೋಡಿ ಯಾರು ಹೇಳ್ತಿರ್ಲಿಲ್ಲ. ಈಗ ಯಾರು ಹೇಳ್ದಿದ್ದ ಕಾಲದಲ್ಲಿ ಇವನು ಮಾಹಿತಿ ಕಲೆಕ್ಟ್ ಮಾಡ್ತಾನೆ, ಅವ್ನು ನಂಬಿಬಿಟ್ಟು ಹೋಗಿದ್ದಾರೆ 5 ಜನ ಅಂದ್ರೆ ನೀನು ಖುಷಿ ಪಡ್ಬೇಕಲ್ವಾ? ಬಿಟ್ಬಿಟ್ಟು ಅವ್ನು ಗಾಂಧಿ ತತ್ವವಾದಿ ಅಲ್ವಾ? ಅವನಿಗೂ ಅಲ್ಲಿ ಕಳೆದೋಗಿ ಲಾಸ್ಟ್ ಟೈಮ್ 87ನಲ್ಲಿ 86 ಅವ್ನು ಕದ್ದೋಗಿದ್ದಾನೆ ವೀರಪ್ಪನ, ಅವ್ನು ಹಿಡಿಬೇಕು ಛಲ ಅವನಿಗೂ ಇದೆ, ಬೇಡ ಹರಿಕೃಷ್ಣ ಅಂತ ಹೇಳಿದ್ರು. ಅವಾಗ ಬೇಸರ ಪಟ್ಕೊಂಡು ಇವ್ರು ಹೋಗಿರ್ತಾರೆ. ಕೊನೆಗೆ ಇವ್ರಿಗೊಂದು ಸೇಫ್ಟಿಯಾಗಿ ಒಂದು AK-47 ಒಂದು 9 mm ಪಿಸ್ತೂಲ್ ಕೊಟ್ಟಿರ್ತಾರೆ ಇವರಿಗೆ. ಯಾರಿಗೆ? DFO ಶ್ರೀನಿವಾಸ್ಗೆ. ಸೇಫ್ಟಿ ಅಂದ್ರೆ ವೀರಪ್ಪನ್ ಸಿಕ್ಕಿರೋ ಹೊಡೆಯೋಕ್ಕೋಸ್ಕರ. ಈಗಿರುವಾಗ ಏನಾಗ್ಬಿಡುತ್ತೆ, ಜೀವಂತವಾಗಿ ಹಿಡಿಬೇಕು ವೀರಪ್ಪನ್ನ ಅಂತೇಳಿ ಈತನ ಸದ್ಭಾವನೆ ರೀತಿ DFO plan ಮಾಡಿರ್ತಾನೆ. ಈ ವಿಷಯ ಯಾವಾಗ ಗೊತ್ತಾಗುತ್ತೋ ಹರಿಕೃಷ್ಣಗೂ DFOಗೆ ತುಂಬಾ ಕೆಂಡಮಂಡಲ ಆಗ್ತಾರೆ. ಕೊನೆಗೆ ಶಕೀಲ್ ಅಹಮದ್ ಇರ್ತಾರೆ. ಆ ಶಕೀಲ್ ಅಹಮದ್ ಕೂಡ ನನಗೆ ದಸರಾ ಡ್ಯೂಟಿನಲ್ಲಿ ಕ್ಲೋಸ್ ಆಗಿದ್ದು, ನಮಗಿಂತ ಸೀನಿಯರ್ ಅವರು ಒಂದೆರಡು ವರ್ಷ ದಸರಾ ಡ್ಯೂಟಿನಲ್ಲಿ ಒಟ್ಟಿಗೆ ಮಾಡಿರ್ತೀವಿ. ಆತನು ಪಂಚನಹಳ್ಳಿ ಪೋಸ್ಟಿಂಗ್ ಇರುತ್ತೆ, ಹೊಸದುರ್ಗ ತಾಲೂಕು ಪಂಚನಹಳ್ಳಿ. ಆ ಪಂಚನಹಳ್ಳಿನಲ್ಲೂ ಕೂಡ ನಾನು ಹೋಗಿ ಭೇಟಿಯಾಗಿದ್ದೆ. ಆತ MSc ಭೂಗರ್ಭ ಶಾಸ್ತ್ರದಲ್ಲಿ MSc ಮಾಡಿದ್ರು ಶಕೀಲ್ ಅಹಮದ್. ಅವರು ಕೂಡ ಇಲ್ಲಿಗೆ ಬಂದಿದ್ರು ಬೆಟ್ಟದಲ್ಲಿ ಇನ್ಚಾರ್ಜ್. ನಾನು ವೀರಪ್ಪನ ಮಹಾನ್ ದೇಶಭಕ್ತ, ಮದುವೆ ಕೂಡ ಆಗಿರಲಿಲ್ಲ, ಬ್ಯಾಚುಲರ್. ಆತ MM ಮಿಲ್ಸ್ನಲ್ಲಿ ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಾನೆ. ಇವರೆಲ್ಲ ಬಂದು ಅವಾಗ ಅವರು ಈ ಅಶೋಕ್ ಕುಮಾರ್ ಇವರೆಲ್ಲ ಹೋಗಿ ಅವನ ಹತ್ರ AK-47 rifle ಮತ್ತೆ ಈ ಪಿಸ್ತೂಲ್ ಇರಲಿಲ್ಲ. ಪಿಸ್ತೂಲು ಈ 5 ಜನದಲ್ಲಿ ಒಬ್ಬನ ತಲೆ ದಿಂಬನ ಕೆಳಗಿರುತ್ತೆ. ಅವನಿಗೆಲ್ಲ ಅದು ಇದು ಎಲ್ಲ ಇದು ಮಾಡಿ ಇಂಟ್ರಾಗೇಷನ್ ಮಾಡಿ ಅದು ಇದು ಮಾಡಿ ಕೊನೆಗೆ ಆ ಪಿಸ್ತೂಲ್ ಇವನು ತಗೊಂಡೋಗಿದ್ದಾರೆ. ತಗೊಂಡು ಸ್ವಲ್ಪ ದಿನಕ್ಕೆ ಅವಾಗ ಅವರೆಲ್ಲ ಹೋಗಿ ಶ್ರೀನಿವಾಸ್ಗೆ ಹೇಳಿ ಅದು ಬೇಜಾರಾಗಿತ್ತು. ಇನ್ನು ಸ್ವಲ್ಪ ದಿನಕ್ಕೆ ಹರಿಕೃಷ್ಣ ಏನ್ ಮಾಡ್ತಾನೆ, 5 ಜನನು ಅರೆಸ್ಟ್ ಮಾಡಿ ತಗೊಂಬರ್ರಿ ಅಂತೇಳಿ ಅವ್ರನ್ನು ತಗೊಂಡೋಗಿ ಜೈಲಿಗೆ ಹಾಕಿಸ್ತಾರೆ. ಇದು ತಡೆಯಲಾರ್ದಂತ ಇದಾಗುತ್ತೆ ಯಾರಿಗೆ? DFO ಶ್ರೀನಿವಾಸ್ಗೆ. ಒಂದು ಮೊದಲನೇ ಸೋಲ್ತಾರೆ. ಆಗೆಲ್ಲ KU ಶೆಟ್ಟಿಗೆಲ್ಲ ಹೇಳ್ತಾರೆ ಈ ಥರ ಇದೆ, ನನಗೆ ಹೀಗೆಲ್ಲ ಮಾಡ್ತಾರೆ ಅಂತ. ಆದರೂ ಅವರು ಒಂದು SP ಎದುರಾಕೊಂಡು ಇನ್ನು ಎಷ್ಟಂತ ಹೇಳೋದು ಅಂತ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಹೋಗುವಾಗ ಈತ ತನ್ನ ಛಲ ಬಿಡೋದಿಲ್ಲ ಶ್ರೀನಿವಾಸ್, ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಎಲ್ಲರ ಹತ್ರ ಮಾಹಿತಿ ಕಲೆಕ್ಟ್ ಮಾಡ್ತಾರೆ. ಕೊನೆಗೆ ಏನ್ ಮಾಡ್ತಾರೆ ಅವರು ಅಂದ್ರೆ, ವೀರಪ್ಪನ್ ತಂಗಿ ಮಾರಿಯಮ್ಮ ಅಂತ ಇರ್ತಾಳೆ. ಆ ಮಾರಿಯಮ್ಮನ್ನೇ ಅಲ್ಲಿ, ಯಾಕೆಂದ್ರೆ ಅಲ್ಲಿ ಬಂದಾಗ ಇವ್ರು ಯಾವಾಗ ಮೆಟ್ಟೂರು ಡ್ಯಾಮ್ ಕಟ್ಟಿದಾಗ ಇಲ್ಲಿ ಆಶ್ರಯ ಪಡೆಯಕ್ ಬಂದ ಊರಿದು. ಈ ಊರಲ್ಲಿ 23 10-15 ಕಿಲೋಮೀಟರ್ ಯಾವುದು ರಸ್ತೆಗಳು ಒಳ್ಳೆವಿಲ್ಲ, ಹಾಸ್ಪಿಟ್ಲ್ ಇಲ್ಲ, ಕ್ಲಿನಿಕ್ ಇಲ್ಲ. ಯಾವುದೇ ಒಂದು ಹೆಂಗ್ಸ್ ಗರ್ಭವತಿ ಇದ್ರು ಇವ್ರು 10-15 ಕಿಲೋಮೀಟ್ರು ತೆಪ್ಪ ಇದು ಕಟ್ಕೊಂಡು ಹೋಗ್ಬೇಕು, ಇಲ್ಲ ತೆಪ್ಪ ದಾಟಿ ಮೆಟ್ಟೂರ್ಗೆ ಹೋಗ್ಬೇಕು, ಈ ತರ ಕಷ್ಟ ಸ್ಥಿತಿ ಇರುತ್ತೆ. ಇದನ್ನ ನೋಡಿ DF ಏನ್ ಮಾಡ್ತಾನೆ, ಅವರ ಜೀಪ್ನಲ್ಲೇ ಕಳಿಸ್ಕೊಡ್ತಿರ್ತಾನೆ. ಅವ್ರ ಜೀಪು KA 10 G1 ಅಂತ ಇವತ್ತಿಗೂ ಕೊಳ್ಳೆಗಾಲದಲ್ಲಿ ಇವತ್ತು ನಿಲ್ಸಿದಾರ ಆ ಫಾರೆಸ್ಟ್ ಆಫೀಸ್ ಮುಂದೆ.
ಸೊ ಈ ಜೀಪಲ್ಲಿ ಸಾಗಿಸ್ತಿರ್ತಾರೆ. ಆ ಡ್ರೈವರ್ ರಾಮು ಅಂತ ಆತನ ಹೆಸರು, ಸಾಗಿಸ್ತಾ ಇರ್ತಾರೆ. ಇದರಿಂದ ಜನರಲ್ಲಿ ಏನಾಗ್ಬಿಡುತ್ತೆ, ಈ DFO ಒಬ್ಬ ದೇವ್ರ ರೂಪ ಅಂತ ಇದ್ದು ಜನರ ಪರಿಚಯ ಆಗ್ತಾ ಬರ್ತಾರೆ. ಆ ಮಾರಿಯಮ್ಮನ್ನೇ ಒಬ್ಬ ನರ್ಸ್ ಆಗಿ ಮಾಡ್ಕೊಂಡು ಒಂದು ಚಿಕ್ಕದೊಂದು ಕ್ಲಿನಿಕ್ ಕಟ್ತಾರೆ ಆ ಊರಲ್ಲಿ. ಕ್ಲಿನಿಕ್ ಮಾಡಿಬಿಟ್ಟು ಈತ ಡಾಕ್ಟರ್ ಇರ್ತಾರೆ ಮೈಸೂರಲ್ಲಿ, ಇವ್ರಿಗೆ ಪರಿಚಯ. ಆ ಡಾಕ್ಟರ್ ಮೂಲಕ ಕೆಲವು ಇಂಜೆಕ್ಷನ್ ಇವರೇ ಕಲ್ತ್ಕೋತಾರೆ. ಯಾರ್ಯಾರು ಕಾಯಿಲೆ ಅವ್ರವ್ರು ಬರ್ತಾರೆ, ಇವರೇ ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆಗಳು ಕೊಡ್ತಿರ್ತಾರೆ. ಹೀಗೆ ನಡೀತಾ ಇರ್ತದೆ ಜೀವನ. ಆಗ ಪೂರ್ಣ ನಂಬ್ತಾರೆ ಜನ. ನಮ್ದ ಅದೇ ಟೈಮ್ನಲ್ಲಿ ಇವನು 87ರಿಂದ 90ರವರೆಗೆ ಮೈಸೂರು ಜೈಲಲ್ಲಿ ಇರ್ತಾನೆ ವೀರಪ್ಪನ ತಮ್ಮ ಅರ್ಜುನ. ಅವನು ಬಿಡುಗಡೆ ಆದವನು ಇವ್ರ ಹತ್ರನೇ ಬಂದು ಆಶ್ರಯ ತಗೋತಾನೆ. ನೋಡಿ ಹೆಂಗಿದೆ. ಇದೇ ತರ 4-5 ಜನ ಇವನ ಹತ್ರ ಸೇರ್ಕೋತಾರೆ. ಆಮೇಲೆ ಬಳ್ಳಾರಿ ಜೈಲಲ್ಲಿ ಕೆಲವರು ಇರ್ತಾರೆ, ಅವ್ರಿಗೆ ಬೇಲ್ ಕೊಟ್ಟು ಕರ್ಕೊಂಬಂದು ಕನ್ವರ್ಟ್ ಮಾಡಿ ಅವರಿಂದ ಮಾಹಿತಿ ಪಡ್ಕೋತಾನೆ. ಈತನ ಉದ್ದೇಶ ಹೇಳ್ತಾನೆ ಅರ್ಜುನನಿಗೆ, ನೋಡಪ್ಪ ಅರ್ಜುನ, ಪೊಲೀಸ್ ಕೈಗೆ ಸಿಕ್ಕಿದ್ರೆ ನಿಮ್ಮ ಅಣ್ಣನ್ನ ಗುಂಡೊಡಿತಾರೆ, ನಿನಗೆ ಅವಾಗ ಉಪಯೋಗ ಇಲ್ಲ, ಅವ್ನು ಬದುಕಕ್ಕಂತೂ ಸಾಧ್ಯ ಇಲ್ಲ. ನನ್ನ ಕೈಗೆ ಸಿಕ್ಕಿದ್ರೆ ಸೀದಾ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ನಿಮ್ಗೆ ಯಾವುದೇ ಕೇಸ್ ಇಲ್ದ ಜೀವದಾನ ಮಾಡಿಸಿ ನಿಮ್ಗೊಂದು ನೆಲೆ ಮಾಡ್ತೀನಿ ನಾನು, ನನ್ನನ್ನು ನಂಬಿ ಅಂತೇಳಿ ಹೇಳ್ ಕಳಿಸ್ತಾನೆ. ಮೊದಲು ಅರ್ಜುನ ಇವನ್ ಪರವಾಗೇ ಇರ್ತಾನೆ, ಯಾರು DFO Srinivas ಪರವಾಗೇ ಇರ್ತಾರೆ. ಹೀಗಾಗಿ ಏನ್ ಮಾಡ್ತಾನೆ, ಮಾರಿಯಮ್ಮ ಅಂಡ್ ಅರ್ಜುನ ವೀರಪ್ಪನ್ ಸ್ವಂತ ತಮ್ಮ ತಂಗಿ. ಇನ್ನೊಬ್ಬ ವೀರಪ್ಪನಿಗೆ ಅಣ್ಣ ಇರ್ತಾನೆ ಮಾದಯ್ಯ ಅಂತ, ಅವನು ಅದೇ ಊರ್ನವನೇ. ಈಗೆಲ್ಲ ಏನಾಗ್ತದೆ, ಇವ್ರ ಮೂಲಕ ಅವ್ನು ಹಿಡಿಬೋದು ಅನ್ನೋದು ಇವ್ರ ಪ್ಲಾನ್. ಅದು KST ಅವ್ರಿಗೂ ಗೊತ್ತಿರುತ್ತೆ, ಅವನೇನೋ ಮಾಡ್ತಾ ಇದ್ದಾನೆ ಬಿಡಿ ಅಂತ ಇವ್ರ ಕಡೆ ಸಪೋರ್ಟ್ ಮಾಡ್ತಾರೆ. ಹೀಗೆ ಇರುವಾಗ ಈ ಪೊಲೀಸ್ ಇದ್ರಲ್ಲಿ ಹರಿಕೃಷ್ಣ ಅವರಿಗೆ ಒಂಥರ ಅಗ್ರೆಸಿವ್. ಇವರು ಯಾವುದೇ ಇವಾಗ ಇವ್ರ ಕಡೆ ಅವಾಗ ಏನಾಗುತ್ತೆ, ಜಾಯಿಂಟ್ ಆಪರೇಷನ್ ಇರುತ್ತೆ. ಫಾರೆಸ್ಟು ಮತ್ತು ಪೊಲೀಸ್ ಎರಡೂ ಸೇರಿ ಮಾಡ್ತಿರ್ತಾರೆ. ನಿಗದಿತವಾಗಿ ಪೊಲೀಸ್ಗೆ ಅಧಿಕಾರ ಫುಲ್ ಇರಲ್ಲ, ಅವ್ರಿಗೂ ಫುಲ್ ಇರಲ್ಲ. ಹಾಗಾಗಿ ಇವ್ರು ಇಬ್ಬರು ಜಾಯಿಂಟ್ ಅಲ್ಲಿ, ಯಾಕೆಂದ್ರೆ ಇವರು ಏರಿಯಾ ತೋರಿಸ್ಬೇಕು, ಪರಿಚಯ ಮಾಡಿಕೊಡ್ಬೇಕು, ಇದು ಬೂದಿ ಪಡಗ, ಇದು ಸಿಲ್ವೆ ಕಲ್ಲು, ಇವೆಲ್ಲ ಹೇಳಿದ್ರೆ ತಾನೇ ಪೊಲೀಸ್ ಹೋಗೋದು. ಅವನು ಯಾವ್ಯಾವ ಇದರಲ್ಲಿದೆ ಇವ್ರಿಗೆಲ್ಲ ಹೇಳಿದಾಗ ಅವ್ರು ಮಾಡ್ತಾ ಇದ್ರು. ಒಂದು ದಿನ ಬೂದಿಮಲೈ ಬೆಟ್ಟಕ್ಕೆ ಹೋಗ್ತಾರೆ. ಬೂದಿಮಲೈ ಬೆಟ್ಟದಲ್ಲಿ ವೀರಪ್ಪನಿರ ಮಾಹಿತಿ ಇವ್ರಿಗೆ ಗೊತ್ತು. ಯಾರಿಗೆ? DFO ಶ್ರೀನಿವಾಸಕ್ಕೆ ಗೊತ್ತು. ಇವರು ಕಾಡೆಲ್ಲ ಕರ್ಕೊಂಡು ಹೋಗ್ತಾರೆ. ವೀರಪ್ಪ ಅಂತ, ಈರಪ್ಪ ಅಂತ, ವೀರಪ್ಪ ಅಲ್ಲ ಈರಪ್ಪ ಅನ್ನೋ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇರ್ತಾನೆ. ಅವನು ನನ್ನ ತುಂಬಾ ಆತ್ಮೀಯ ಶಿಷ್ಯ, ಅಂದ್ರೆ ಫ್ರೆಂಡ್ ಆಗಿರ್ತಾನೆ. ಅವ್ರ ಜೊತೆಗೆ ನಾವು ಹೋಗ್ತೀವಿ. ಹೋದ್ರೆ ಆ ಕಡೆಯಿಂದ ಒಂದು ಹುಡುಗ, ಒಂದು 12-15 ವರ್ಷದ ಹುಡುಗ ಕ್ಯಾನ್ ತರ್ತಾನೆ. ಏನಯ್ಯ ಅಂದ್ರೆ ತನ್ನಿ ತನ್ನಿ ಎಡ್ತಿಟ್ಟು ಒಂದೇ ಅಂತ. ಅದ್ರೊಳಗೆ ನೋಡಿದ್ರೆ ಆಯಿಲ್ ಇರ್ತದೆ ಕೆಳಗಡೆ. ಓ ಆಗ್ತಾನೆ ಆಯಿಲ್ ಕೊಟ್ಟು ವೀರಪ್ಪನಿಗೆ ಅವ್ನು ಬರ್ತಾ ಇರ್ತಾನೆ ಕಾಡಲ್ಲಿ. ಯಾವುದು ಬೂದಿಮಲೈ ಫಾರೆಸ್ಟಲ್ಲಿ. ಬರುವ ಹೋದ ತಕ್ಷಣನೇ ನೋಡ್ತಾರೆ, ಆ ಕಡೆಯಿಂದ ವೀರಪ್ಪನ್ ಗನ್ ಇಟ್ಕೊಂಡು ಹಿಂಗೆ ಬರ್ತಾ ಇದ್ದ, ಮೀಸೆ ಬಿಟ್ಕೊಂಡು. ಮೀಸೆ ಬಿಟ್ಕೊಂಡು ಯಾವಾಗ ಬಂದೋ, ಈ ಈರಪ್ಪ ಅನ್ನೋನ್ಗೂ ಮೀಸೆ ಇತ್ತು, ಇವನು ಅವನು ಇಬ್ಬರು ಒಂದೇ. ಅರೆ ಕ್ಷಣಕಾಲ ದಿಗ್ಭ್ರಮೆ. ಅವನೇ ಮಾಡ್ತಾನೆ, ಈರಪ್ಪ ಅನ್ನೋನು ಬಂದೂಕ ಹಿಡಿತಾನೆ. ಯಾರಿಗೆ? ವೀರಪ್ಪನಿಗೆ. ವೀರಪ್ಪನ ಹತ್ರದಲ್ಲೇ ಅವನೇ ಮಾಡ್ತಾನೆ, ಕೈ ಎತ್ತಿ ಬಿಡ್ತಾನೆ. ಯಾರು? ಈರಪ್ಪ. ಆ ಟೈಮ್ನಲ್ಲೇ ನಾವೆಲ್ಲ ದೂರದಿಂದ ನೋಡಿರೋದು ಅವನ್ನ ಅಲ್ಲಿ ಇದ್ದಾನೆ ಅಂತ ಅಷ್ಟೇ. ಇಲ್ಲಿ ಏನಾಗಿತ್ತು ಕಂಡೀಷನ್ನು, DFO Srinivas ಯಾವುದೇ ಕಾರಣಕ್ಕೆ ಯಾರಿಗೂ ಫೈರ್ ಮಾಡಬಾರ್ದು.
Chitraloka, chitraloka.